ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೊಸರು ಸಾಂಬಾರು. ಮೊಸರು ಸಾಂಬಾರು ಮಾಡೋದು ಹೇಗೆ ನೋಡೋಣ ಬನ್ನಿ. ಅದಕ್ಕೆ ಪದ ಬೇಕಾಗುವ ಪದಾರ್ಥಗಳು: ಶುಂಠಿ ಸ್ವಲ್ಪ ತೊಗೋಬೇಕು, ಕೊಬ್ಬರಿ ಸ್ವಲ್ಪ ಸ್ವಲ್ಪ ಆದರೆ ಸಾಕು ಕೊಬ್ಬರಿ. ಆಮೇಲೆ ಇದು ಸ್ವಲ್ಪ ಬೆಲ್ಲ, ಕರಿಬೇವು, ಒಂದು ಕ್ಯಾಪ್ಸಿಕಮ್ಮು, ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ. ನಂತರ ಮೆಣಸಿನ್ಕಾಳು ಒಂದು ಹತ್ತು ತೊಗೊಂಡಿದ್ದೀನಿ, ಮೆಂತ್ಯಕಾಳು ಸ್ವಲ್ಪ, ಜೀರಿಗೆ ಒಂದು ಸ್ಪೂನು ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ಒಗ್ಗರಣೆಗೆ ಒಂದೆರಡು ತೊಗೊಬೇಕು, ಇಂಗು ಅರ್ಧ ಲೀಟ್ರು ಮೊಸರನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಹುರಿಯೋಣ. ಹುರಿಯೋ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಇದು ಸ್ವಲ್ಪ ಎಣ್ಣೆ ಕಾಯಲಿದು ಸ್ವಲ್ಪ ಮೆಂತ್ಯಕಾಳನ್ನು ಹಾಕ್ಕೊಳ್ಳೋಣ. ನಂತರ ಮೆಣಸಿನ್ಕಾಳು ಹುರಿಲಿಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕೋಣ, ಮತ್ತು ಸ್ವಲ್ಪ ಒಗ್ಗರಣೆಗೆ ಬೇಕಾಗುತ್ತೆ. ಸ್ವಲ್ಪ ಕರಿಬೇವು, ನಂತರ ಶುಂಠಿ ಶುಂಠಿ ತೊಗೊಂಡಿದ್ವಲ್ಲ ಆ ಶುಂಠಿಯನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ನಂತರ ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ವಲ್ಲ ಆ ಕೊಬ್ಬರಿನೂ ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕೆಂಪಗೆ ಹುರ್ಕೋಬೇಕು ನಾವು. ನೋಡಿ, ಈ ರೀತಿ ಹುರ್ಕೋಬೇಕು. ನಂತರ ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕ್ಕೊಳ್ಳೋಣ. ಕೊತ್ತಂಬರಿನೂ ಹಾಕ್ಕೊಂಡು ನಾವು ಹುರ್ಕೋಬೇಕು. ನೀಟಾಗಿ ಕೆಂಪು ಆಗಂಗೆ ಹುರ್ಕೋಬೇಕು, ಈರುಳ್ಳಿ ಕೆಂಪಾಗಂಗೆ ಹುರ್ಕೋಬೇಕು ಇದನ್ನ. ನಂತರ ಮೊಸರು ಇದೆಯಲ್ಲ, ಅದನ್ನು ಮೊಸರು ಈ ರೀತಿ ಕಡ್ಕೋಬೇಕು ನಾವು. ಕಡ್ಕೊಂಡು ನಾವು ಮೊಸರು ಮಜ್ಜಿಗೆ ಮಾಡ್ಕೋಬೇಕು, ಮೊಸರು ಸಾಂಬಾರು ಮಾಡ್ಕೋಬೇಕು. ಇಷ್ಟಂದರೆ ಸಾಕಾಗುತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕಿದರೆ ಸಾಕು.
ಹುಳಿ ಇರೋ ಮೊಸರನ್ನು ತೊಗೋಬಾರ್ದು, ಸಿಹಿ ಇರೋ ಮೊಸರನ್ನು ತಗೊಂಡು ನಾವು ಮೊಸರು ಸಾಂಬಾರನ್ನು ಮಾಡ್ಕೋಬೇಕು. ಇಷ್ಟು ಹಾಕಿದರೆ ಸಾಕಾಗುತ್ತೆ, ಒಂದು ಕಾಲು ಚಮಚದಷ್ಟು. ಆಗಿದೆ. ಇವಾಗ ತಕ್ಕೊಳ್ಳೋಣ. ಇದು ತಣ್ಣಗಾದ ಮೇಲೆ ಇದು ತಣ್ಣಗಾದ ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಈಗ ರುಬ್ಕೊಳ್ಳೋಕ್ಕೆ ಹಾಕ್ಕೊಳ್ಳೋಣ. ನಾವು ಕ್ಯಾಪ್ಸಿಕಮ್ ತೊಗೊಂಡಿದ್ವಲ್ಲ, ಆದರೆ ಕ್ಯಾಪ್ಸಿಕಮ್ಮನ್ನು ಹುರ್ಕೊಳ್ಳೋಣ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಹುರ್ಕೋಬೇಕು. ಒಂದೆರಡು ನಿಮಿಷ, ಒಂದು ಐದು ನಿಮಿಷ ಬಾಡಿಸ್ಬೇಕಿದು. ಬಾಡಿಸಿದರೆ ಮೆತ್ತಗಾಗುತ್ತೆ. ಆವಾಗ ನಾವು ಮೊಸರಿನಾಗ ಹಾಕ್ಕೋಬೋದು. ಇದು ಮಂದ ಉರಿಯಲ್ಲೇ ನಾವು ಇದನ್ನು ಬಾಡಿಸ್ಕೋಬೇಕು. ಮುಚ್ಕೊಳ್ಳೋಣ. ಮುಚ್ಕೊಂಡು ನಾವು ಬಾಸ್ ಬಾಡಿಸ್ಕೊಳ್ಳೋಣ. ಮಜ್ಜಿಗೆ ಹುಳಿಗೆ ಮಸಾಲೆ ತೊಗೊಂಡಿದ್ವಲ್ಲ, ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ಇವಾಗ ಇದನ್ನು ರುಬ್ಕೊಂಡು ಬಂದಿದ್ದೀನಿ ನುಣ್ಣಗೆ. ಈ ಥರ ಬಾಡಿಸ್ಕೋಬೇಕು ನಾವು. ಇನ್ನೊಂದು ಸ್ವಲ್ಪ ಬಾಡಬೇಕಿದು. ನೋಡಿ, ಇವಾಗ ಬಾಡಿದೆ ಇಲ್ಲ ಅಂತ ನೋಡೋಣ. ಸಾಕು, ಇಷ್ಟು ಬಾಡಿದರೆ ಆಮೇಲೆ ಮಜ್ಜಿಗೆ ಹುಳಿಯಲ್ಲಿ ಸ್ವಲ್ಪ ಬೇಯುತ್ತೆ. ಇದನ್ನು ಕೆಳಗಿಳಿಸ್ತೀನಿ.
ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳೋಣ. ಮಜ್ಜಿಗೆ ಮೊಸರು ಸಾಂಬಾರಿಗೆ, ಮೊಸರು ಸಾರಿಗೆ. ಇದಕ್ಕೆ ಒಂದು ಸ್ಪೂನು ಎಣ್ಣೆಯನ್ನು ಹಾಕೋಣ, ಸಾಕು. ಅದು ಸ್ವಲ್ಪ ಕಾಯಬೇಕು. ಸ್ವಲ್ಪ ಸಾಸಿವೆಯನ್ನು ಹಾಕೋಣ. ನಂತರ ಸ್ವಲ್ಪನೇ ಜೀರಿಗೆ ಹಾಕೋಣ. ಮೆಣಸಿನ್ಕಾಯಿ ಒಂದೆರಡು ತೊಗೊಂಡಿದ್ವಲ್ಲ, ಆ ಮೆಣಸಿನ್ಕಾಯಿನೂ ಹಾಕೋಣ. ಕರಿಬೇವು, ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಹಾಕಿದರೆ ಸಾಕು ಈರುಳ್ಳಿ. ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಳೋಣ. ಈಗ ಮಸಾಲೆ ಹಾಕೋಣ. ನೋಡಿ, ಈ ರೀತಿ ಮಾಡಿಕೊಂಡು ನಾವು ಬೇಸಿಗೆ ಕಾಲದಲ್ಲಿ ಈ ರೀತಿ ಮಾಡಿಕೊಂಡು ನಾವು ಊಟ ಮಾಡಬೇಕು. ಹೊಟ್ಟೆಗೂ ತಂಪಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ.
ಮೊಸರು ತೊಗೊಂಡಿದ್ವಲ್ಲ, ಆ ಮೊಸರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದೇ ಕುದಿ ಕುದಿಸ್ಕೋಬೇಕು. ಒಂದು ಕುದಿ ಇಲ್ಲಾಂದರೆ ಎರಡು ಕುದಿ ಕುದಿಸಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಬರಬೇಕು ಮೊಸರು ಸಾರು ಅಂದರೆ. ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ ನಾವು ಊಟ ಮಾಡ್ಬೋದು. ನೋಡಿ, ಇವಾಗ ಮೊಸರು ಸಾಂಬಾರು ರೆಡಿಯಾಗಿದೆ. ಕ್ಯಾಪ್ಸಿಕಮ್ ಮೊಸರು ಸಾಂಬಾರು ರೆಡಿಯಾಗಿದೆ. ಈಗ ಇದನ್ನು ನಿಲ್ಲಿಸೋಣ, ಆಫ್ ಮಾಡೋಣ. ನೋಡಿ, ಇವಾಗ ಕ್ಯಾಪ್ಸಿಕಮ್ ಮೊಸರು ಸಾಂಬಾರು ಸರ್ವ್ ಮಾಡ್ತಾಯಿದ್ದೀನಿ. ಅನ್ನ ಮಾಡಿದ್ದೀನಿ. ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಕ್ಯಾಪ್ಸಿಕಮ್ ಮೊಸರು ಸಾಂಬಾರು ಅನ್ನದ ಜೊತೆ ಹಾಕ್ಕೊಂಡು ನಾವು ಸೇವನೆ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನಾನು ಮಾಡಿದ ರೀತಿಯಲ್ಲಿ ನೀವು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.